ಮಕ ಅಟ್ರಾಕ್ಟ್ ಆಗಿಬಿಡುತ್ತೆ ಕಸ್ಟಮರ್ಗೆ. ಮಕ ನೋಡಿದ ತಕ್ಷಣ ನಾವು ಇವರು ಬೆಲೆನೇ ಕಟ್ಟಲ್ಲ ಸರ್. ಇಷ್ಟ ಆದರೆ ಎಷ್ಟಾಗಲಿ ಮ ಹಣ ಕೊಟ್ಟು ತೊಗೊಂಡು ಹೋಗ್ತಾರೆ ಸರ್. ಇದು ಒಂದು ಬನ್ನೂರು ಕ್ರಾಸಲ್ಲಿ ಸರ್, ಬನ್ನೂರು ಮತ್ತು ಸ್ವಲ್ಪ ನಾಟಿ ಕ್ರಾಸು. ನೋಡಿ ಸರ್, ಲೆಂತ್ ಹೇಗಿದೆ ಮರಿದು, ಮತ್ತು ಕಾಲು ನೋಡಿ ಸರ್, ಮತ್ತು ನೋಡಿ ತಲೆ ನೋಡಿ ಸರ್. ಲೆಂತ್ ನೋಡ್ತಾರೆ ಸರ್, ಮತ್ತು ಹೈಟ್ ನೋಡ್ತಾರೆ ಸರ್. ಇದು ಮರಿ ನೋಡಿ ಸರ್, ಇದು ಬನ್ನು ಬನ್ನೂರು ಮತ್ತು ಡಾರ್ಪರಲ್ಲಿ ಕ್ರಾಸ್ ಆಗಿರೋದು ಸರ್. ಬರೀ ಇವಾಗ ಇವಾಗ ನಾಲ್ಕು ಹಲ್ಲಿಗೆ ಬಂದಿದೆ, ನಾಲ್ಕು ಹಲ್ಲಿಗೆ ಈ ಸೈಜಲ್ಲಿ ಬಂದಿದೆ ನೋಡಿ ಸರ್. ಇವಾಗ live weight sixty eight K Gs ಇದೆ ಸರ್. ಜಸ್ಟ್ ನಾಲ್ಕು ದಿನ ಹಿಂದ್ಗಡೆ ನಾನು ನಮ್ಮ ಸ್ಕೇಲಲ್ಲಿ ಹಾಕಿದ್ದೆ. ಸಿಕ್ಸ್ಟಿ ಸೆವೆನಿಂದ ಸೆವೆಂಟಿ ಕೆ ಜಿಸ್ ಬರ್ತಾ ಇದೆ ಸರ್. ಬನ್ನೂರು ಕ್ರಾಸಲ್ಲಿ ಒಂದು ಫಿಫ್ಟಿ ಫೈವ್ ಟು ಸಿಕ್ಸ್ಟಿ ಹೋಗುತ್ತೆ. ಡಾರ್ಪರಲ್ಲಿ ಒನ್ ಟೆನ್ ಒನ್ ಟ್ವೆಂಟಿ ತನಕ ಹೋಗುತ್ತೆ ಸರ್ ಲೈವ್ ವೇಟು. ಅದಕ್ಕೆ ಬಹಳ ಜನ ಇವಾಗ ಡಾರ್ಪರ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಒಂದು ಹತ್ತು ಹದಿನೈದು ಫೀಮೇಲ್ಸ್ ಇದ್ದರೆ ಒಂದು ಡಾರ್ಪರ್ ಎಫ್ ಒನ್ ಇಲ್ಲಾಂದರೆ ಎಫ್ ಟು ಹಾಕೊಳ್ಳಿ ದಯವಿಟ್ಟು. ಒಳ್ಳೆ ತೂಕ ಬರುತ್ತೆ ಮತ್ತು ಒಳ್ಳೆ ಬೇಡಿಕೆ ಇದೆ ಸರ್. ನಾವು ತೊಗೊಂಡು ಬರೋದು ಟೈಮಲ್ಲಿ ಒಂದು ಸಿಕ್ಸ್ಟೀನಿಂದ ಸೆವೆಂಟೀನ್ ಕೆ ಜಿಸ್ ಇರುತ್ತೆ. ಒಂದು ವರ್ಷ ಆದಮೇಲೆ minimum forty to forty five K Gs ತನಕ ನಾವು ಡೆವಲಪ್ಮೆಂಟ್ ಮಾಡ್ತೀವಿ sir. Amazing taste, super quality, ಜಾಸ್ತಿ ಕಬ್ಬಿರಲ್ಲ ಸರ್ ಡಾರ್ಪರಲ್ಲಿ. N L M scheme already apply ಮಾಡಿದ್ದೀವಿ. ಸೊ ಆ್ಯಕ್ಚುಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಬಿಡುಗಡೆ ಆಗಿರೋದು. ಈ ಸ್ಕೀಮಲ್ಲಿ ನಾವು ಇಪ್ಪತ್ತು ಲಕ್ಷಗೆ ಅಪ್ಲೈ ಮಾಡಿದ್ದೀವಿ. ಆಲ್ರೆಡಿ ಸ್ಯಾಂಕ್ಷನ್ ಎಲ್ಲ ಆಗಿದೆ, ವೇಟಿಂಗ್ ಫಾರ್ ಡಿಸ್ಬರ್ಸ್ಮೆಂಟು. ಆಗಿದ ತಕ್ಷಣ ಇನ್ನೂ ಜಾಸ್ತಿ ಮಟ್ಟಿಗೆ ಮಾಡ್ತೀವಿ. ಇದರಲ್ಲಿ ಬ್ರೀಡಿಂಗ್ ಪ್ಲಸ್ ಫ್ಯಾಟ್ನಿಂಗ್ ಬೋತ್ ಮಾಡ್ತೀವಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಸೈಯದ್ ಆಸಿಫ್ ಅಂತ. ನಮ್ಮ ಊರ ಹೆಸರು ಮಟಬಾರ್ಲಿ, ಯಳಿಯೂರು ಗ್ರಾಮ ಪಂಚಾಯತಿ, ದೇವನಹಳ್ಳಿ ತಾಲೂಕು, ಬ್ಯಾಂಗ್ಳೂರು ಗ್ರಾಮಾಂತರ.
ಸರ್, ನೀವು ಎಷ್ಟು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತೀರಾ?
ಸರ್, ಇದು ನಮ್ಮದು ಎರಡನೇ ಬ್ಯಾಚು. ಲಾಸ್ಟ್ ವರ್ಷ ಒಂದು ಬ್ಯಾಚ್ ಸಾಕಿ ನಾವು ಸೇಲ್ ಮಾಡಿದ್ದೀವಿ. ಪ್ಲಸ್ ಇದು ಈ ಬ್ಯಾಚ್ ಏನು ನೋಡ್ತಾ ಇದ್ದೀರಾ ನೀವು, ಇದು ನಮ್ಮದು ಸೆಕೆಂಡ್ ಬ್ಯಾಚು.
ಓಕೆ
ನಮ್ಮಲ್ಲಿ ಬನ್ನೂರು ಮತ್ತು ಬನ್ನೂರು ಕ್ರಾಸು ಕುರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ ಸುಮಾರು ಎರಡು ವರ್ಷದಿಂದ ಸರ್.
ಸರ್, ಈಗ ಬನ್ನೂರು ಮತ್ತು ಬನ್ನೂರು ಕ್ರಾಸು ಇವನ್ನೇ ಆಯ್ಕೆ ಮಾಡೋದಕ್ಕೆ ಪ್ರಮುಖ ಕಾರಣ ಏನು ಸರ್?
ಸರ್, ಬನ್ನೂರು ಅಂದರೆ ಒಂದು ಸ್ವಲ್ಪ ಗಿಡ್ಡ ಇರುತ್ತೆ ಸರ್, ಚೋಟ. ಬನ್ನೂರು ಕ್ರಾಸ್ ಅಂದರೆ ಸ್ವಲ್ಪ ಹೈಟ್ ಇರುತ್ತೆ, ಲೆಂತ್ ಇರುತ್ತೆ, ನೋಡೋಕ್ಕೆ ಸ್ವಲ್ಪ ಒಳ್ಳೆ ಕಾಣಿಸುತ್ತೆ ಮರಿ. ಬಹಳ ಜನ ಏನು ಮಾಡ್ತಾರೆ ಇವತ್ತು, ಸ್ವಲ್ಪ ಲೆಂತ್ ನೋಡ್ತಾರೆ ಮತ್ತು ಹೈಟ್ ನೋಡ್ತಾರೆ ಸರ್. ಪ್ಯೂರ್ ಬನ್ನೂರ್ದು ಸ್ವಲ್ಪ ಚೋಟ ಇರುತ್ತೆ ಮತ್ತು ಕಾಲು ಸ್ವಲ್ಪ ಚೋಟ ಇರುತ್ತೆ. ಇದು ಬೇಸಿಕ್ಲಿ ಬ್ರೀಡಿಂಗ್ಗೆ ಯೂಸ್ ಮಾಡ್ತಾರೆ ಸರ್ ಚೋಟ ಬನ್ನೂರು. ಇದು ಎಲ್ಲ ಜಾಸ್ತಿ ಉಗಾದಿಗೆ ಮತ್ತು ಉಗ ಬಕ್ರೀದ್ಗೆ, ಫ್ಯಾಟ್ನಿಂಗ್ಗೆ ಜಾಸ್ತಿ ಬನ್ನೂರು ಕ್ರಾಸ್ ಹೋಗುತ್ತೆ ಸರ್. ಬೇಸಿಕ್ಲಿ ಇದು ಬನ್ನೂರು ಕ್ರಾಸ್ ಬ್ರೀಡಿಂಗ್ ಯಾಕೆ ಸಾಕ್ತಿರೋದಂದರೆ ಎಸ್ಪೆಷಲಿ ಫಾರ್ ಫ್ಯಾಟ್ನಿಂಗ್ ಪರ್ಪಸ್.
ಎಲ್ಲ ಟಗರುನೇನಾ ಅಥವಾ
ಎಲ್ಲ ಟಗರು ಸರ್, ಎಲ್ಲ ಟಗರು ಸಾಕ್ತಾ ಇರೋದು ನಾವು ಇವಾಗ ಪ್ರೆಸೆಂಟು. ಒಂದು ಸುಮಾರು ಒಂದು ನಾಲ್ಕು ಐದು ಹೆಣ್ಣು ಕುರಿ ಇದೆ ಇದೆ ಸರ್ ಬೇರೆ ಶೆಡಲ್ಲಿ.
ಈಗ ಒಟ್ಟು ಎಷ್ಟು ಕುರಿಗಳಿದ್ದಾವೆ ಸರ್?
ಸರ್, ಒಟ್ಟು ಒಂದು ಇಪ್ಪತ್ತೆಂಟಿದೆ ಸರ್.
ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ಸರ್?
ಸರ್, ವರ್ಷಕ್ಕೆ ಒಂದೇ ಬ್ಯಾಚ್ ಸರ್.
ಒಂದೇ ಬ್ಯಾಚ್.
ಹೌದು ಸರ್.
ಸರ್, ಈಗ ಕುರಿಗಳ ಆಯ್ಕೆ ಬಗ್ಗೆ ಹೇಳೋದಾದರೆ ಯಾವ ಥರ ನೀವು ಎಲ್ಲಿ ಆಯ್ಕೆ ಮಾಡ್ಕೊಂಬರ್ತೀರಾ?
ಸರ್, ಫಸ್ಟು ನಾವು ಹಳ್ಳಿ ಮೇಲೆ ಹೋಗ್ತೀವಿ ಸರ್. ನಾವು ಸಂತೆಗೆ ಕಡಿಮೆ ಹೋಗೋದು. ಸಂತೆಯಲ್ಲಿ ನಮಗೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ. ಯಾಕಂದರೆ ಬಹಳ ಡಿಸೀಸಸ್ಸು ಅದು ಇದು ಜಾಸ್ತಿ ಸುಮಾರು ನಮಗೆ ಲಾಸ್ ಆಗಿದೆ ಸಂತೆಯಿಂದ. ನಾವು ಡೈರೆಕ್ಟ್ ಹಳ್ಳಿ ಮೇಲೆ ಹೋಗಿ ಡೈರೆಕ್ಟು ನೇರ ನಾವು ರೈತರ ಹತ್ರ ತಗೊಂಡು ಬಂದರೆ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಪ್ಲಸ್ಸು ನಾವು ಕಾಲು, ಕಂಬ ಮತ್ತು ಕಣ್ಣು, ಕಿವಿ ಎಲ್ಲ ಚೆಕ್ ಮಾಡಿ ಆದಮೇಲೆ ಕುರಿ ನಾವು ಸೆಲೆಕ್ಷನ್ ಮಾಡಿ ತೊಗೊಂಡು ಬರೋದು ಸರ್.
ಸರ್, ನೀವು ಹೇಳಿದ್ರಿ ಬನ್ನೂರು ಕ್ರಾಸ್ ಅಂತ, ಯಾವುದ್ರ ಜೊತೆ ಅದು, ಡಾರ್ಪರ ಅಥವಾ?
ಹೌದು ಸರ್. ಸರ್, ಬಹಳ ಜನ ಇವಾಗ ಹೆಣ್ಣು ಬನ್ನೂರು ಮರಿ ಹಾಕ್ತಾರೆ ಮತ್ತು ಡಾರ್ಪರು ಹಾಕ್ತಾರೆ. ಬಹಳ ಜನ ಏನು ಮಾಡ್ತಾ ಇದ್ದಾರೆ ಇವಾಗ, ನಾಟಿ ಕುರಿ ಇರುತ್ತಲ್ವ ಸರ್, ನಾಟಿ ಕುರಿ ಜೊತೆ ಬನ್ನೂರು ಬ್ರೀಡಿಂಗು ಕ್ರಾಸ್ ಮಾಡ್ತಾರೆ ಸರ್. ಇದರಲ್ಲಿ ಏನಾಗುತ್ತೆ, ಸ್ವಲ್ಪ ಬನ್ನೂರ್ದು ಪ್ಲಸ್ ನಾಟಿದು ಮಿಕ್ಸ್ ಆಗಿ ಇದು ಬನ್ನೂರು ಕ್ರಾಸ್ ಆಗೋದು ಸರ್.
ಓಕೆ ಸರ್, ಇದು ಕ್ರಾಸ್ ಮಾಡಿದಾಗ ಹೈಟ್ ಎಲ್ಲ ಯಾವ ಥರ ಬರುತ್ತೆ?
ಸರ್ ನೋಡ್ತಾ ಇದ್ದೀರಲ್ವ ಸರ್, ನೋಡಿ ಈ ಥರ ಒಳ್ಳೆ ಹೈಟ್ ಬರುತ್ತೆ, ಮತ್ತು ಲೆಂತ್ ಇರುತ್ತೆ, ಮತ್ತು ನೋಡೋಕ್ಕೆ ನಿಮಗೆ ಬಹಳ ಒಂಥರ ಚೆಂದ ಕಾಣಿಸುತ್ತೆ ಮರಿ.
ಓಕೆ, ಹಾಂ ಹಾಂ ಸರ್, ಇಷ್ಟು ಶೈನಿಂಗ್ ಹೊಡಿತಾ ಇರೋದು.
ಬ ಮರಿ ತೊಗೊಂಡು ಬಂದಿದ ತಕ್ಷಣ ನಾವು ಬಂಡ ತೆಗ್ಬಿಡ್ತೀವಿ ಸರ್, ಝೀರೋ ಕಟಿಂಗ್ ಮಾಡಿಬಿಡ್ತೀವಿ. ಝೀರೋ ಕಟಿಂಗ್ ಏನು ಝೀರೋ ಕಟಿಂಗ್ ಯಾಕೆ ಮಾಡ್ತೀವಿ ಅಂದರೆ, ಕಸ್ಟಮರ್ ಬಂದಿದ ತಕ್ಷಣ ಬಂಡದಿಂದ ಬಂಡ ಜಾಸ್ತಿ ಇದ್ದರೆ ಒಂಥರ ಕಸ್ಟಮರ್ಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ, ಎಷ್ಟು ತೂಕ ಬರುತ್ತೆ, ಎಷ್ಟು ವೇಟ್ ಇದೆ. ಇದಕ್ಕೆ plus every three four months ನಾವು ವಾಷಿಂಗ್ ಮಾಡ್ತಾಯಿದ್ದೀವಿ. ಮತ್ತು ಮೇನ್ಲಿ ಇಂಪಾರ್ಟೆಂಟು ಫೀಡಿಂಗ್ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ ಸರ್. ಜಾಸ್ತಿ ನಾವು ರಾಗಿ ಹುಲ್ಲು ಕೊಡ್ತೀವಿ ಸರ್. ರಾಗಿ ಹುಲ್ಲಿಂದ ಜಾಸ್ತಿ ಶೈನಿಂಗ್ ಬರುತ್ತೆ. ಪ್ಲಸ್ಸು ಮರಿಗೆ ಯಾವುದು ಕಾಯಿಲೆ ರೋಗಗಳು ಬರಲ್ಲ. ಸ್ವಲ್ಪ ಹಸಿ ಮೇವು ಕೊಡ್ತೀವಿ. ಹಸಿ ಮೇವಿನಲ್ಲಿ ನಾವು ಜೋಳ, ಹಸಿ ಮೇವಿನಲ್ಲಿ ನೇಪಿಯರ್ ಕೊಡ್ತೀವಿ, ಮತ್ತು ಮುಸ್ಕಿನ ಜೋಳ ಕೊಡ್ತೀವಿ. ಇದು ಬಿಟ್ಟರೆ ನಾವು ಸೀಮೆ ಹುಲ್ಲು ಕೊಡ್ತೀವಿ. ಜಾಸ್ತಿ ನಾವು ಫೋಕಸ್ ಮಾಡೋದು ರಾಗಿ ಹುಲ್ಲು ಮೇಲೆ. ಮತ್ತು ಹಿಂಡಿ, ಬೂಸ ಇದು ಕೊಡ್ತೀವಿ ಸರ್ ಫೀಡಿಂಗ್ಸಲ್ಲಿ.
ಓಕೆ, ಎಷ್ಟು ತಿಂಗಳು ಮರಿಗಳನ್ನ ತೊಗೊಬರುತ್ತೆ?
ಸರ್ ನಾವು ಸುಮಾರು ಐದಿಂದ ಆರು ತಿಂಗಳು ಮರಿ ಸೆಲೆಕ್ಷನ್ ಮಾಡ್ತೀವಿ ಸರ್. ಐದಿಂದ ಆರು ತಿಂಗಳು ಮರಿ ನಾವು ಏನಾದ್ರು ಯಾಕೆ ನಾವು ಸೆಲೆಕ್ಷನ್ ಮಾಡ್ತೀವಿ ಅಂದರೆ ನಮಗೆ ಒಂದು ಅಂಡರ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ಸರ್, ಮುಂದೆ ಹೋಗಿ ನಮ್ಮ ಶೆಡ್ಡಲ್ಲಿ ಸಾಕಿದರೆ ಒಳ್ಳೆ ಮರಿ ಆಗುತ್ತೆ ಅಂತ ಸರ್. ಸರ್ ಇದು ಒಂದು ಬನ್ನೂರು ಕ್ರಾಸಲ್ಲಿ ಸರ್, ಬನ್ನೂರು ಮತ್ತು ಸ್ವಲ್ಪ ನಾಟಿ ಕ್ರಾಸು ಇದು ಸರ್.
ಯಾವುದು ಸರ್? ಇದಾ?
ಹ್ಞೂ ನೋಡಿ ಸರ್, ಲೆಂತ್ ಹೇಗಿದೆ ಮರಿದು, ಮತ್ತು ಕಾಲು ನೋಡಿ ಸರ್, ಮತ್ತು ನೋಡಿ ತಲೆ ನೋಡಿ ಸರ್. ಮೇನ್ ಲೆಂತ್ ನೋಡ್ತಾರೆ ಇವಾಗ ಇವಾಗ ಕಸ್ಟಮರ್ ಯಾರು ಯಾರಾದರೂ ಬಂದರೆ ಲೆಂತ್ ನೋಡ್ತಾರೆ ಸರ್, ಮತ್ತು ಹೈಟ್ ನೋಡ್ತಾರೆ ಸರ್.
ಹೌದು.
ಇದು ಮರಿ ನೋಡಿ ಸರ್, ಇದು ಬನ್ನು ಬನ್ನೂರು ಮತ್ತು ನಮ್ಮ ಡಾರ್ಪರಲ್ಲಿ ಕ್ರಾಸ್ ಆಗಿರೋದು ಸರ್. ಬರೀ ಇವಾಗ ಇವಾಗ ನಾಲ್ಕು ಹಲ್ಲಿಗೆ ಬಂದಿದೆ, ನಾಲ್ಕು ಹಲ್ಲಿಗೆ ಈ ಸೈಜಲ್ಲಿ ಬಂದಿದೆ ನೋಡಿ ಸರ್.
ಸರ್, ಈಗ ಕಾಲು ಇಷ್ಟು ಸಣ್ಣ ಇದೆಯಲ್ಲ ಸರ್, ಬನ್ನೂರು ಕ್ರಾ ಎಲ್ಲ ಇಷ್ಟು ಸಣ್ಣ ಬರುತ್ತೆ ಸರ್?
ಹೌದು ಸರ್, ಬನ್ನೂರಿಗೆ ಸ್ವಲ್ಪ ಚಿಕ್ಕ ಬರುತ್ತೆ ಸರ್ ಕಾಲಷ್ಟೇ, ಬಹಳ ಚಿಕ್ಕಿರುತ್ತೆ.
ಓಕೆ,
ಈ ಥರ ಎಷ್ಟು ಲೆಂತ್ ಬರಲ್ಲ ಸರ್, ಬಹಳ ಚಿಕ್ಕಿರುತ್ತೆ ಸರ್ ಬನ್ನೂರಿಗೆ.
ಹ್ಞೂ ಹ್ಞೂ ಇಷ್ಟು ಶೈನಿಂಗ್ ಬರೋದಕ್ಕೆ ಯಾವಾಗಲೂ ವಾಶು ಮತ್ತು
ವಾಷಿಂಗ್ ಎಲ್ಲ ಆನ್ ಟೈಮ್ ಮಾಡ್ತಾ ಇರ್ತೀವಿ.
ಓಕೆ.
ಪ್ಲಸ್ಸು ಕರೆಕ್ಟಾಗಿ ನಮ್ಮ ಮಕ್ಕಳಿಗೆ ಹೇಗೆ ಹೇಗೆ ನಾವು ನೋಡ್ಕೊತೀವಿ ಸೇಮ್ ಈ ಥರ ಮರಿಗೆ ನೋಡ್ಕೊತೀವಿ ಸರ್. ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಜಾಸ್ತಿ ನೀರು ಕೊಡ್ತೀವಿ, ಹಿಂಡಿ, ಬೂಸ, ಆಮೇಲೆ ಹಸಿ ಮೇವು, ಆಮೇಲೆ ರಾಗಿ ಹುಲ್ಲು ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಓಕೆ ಸರ್, ಈಗ ಕಟ್ಟಾಕಿದಾರಲ್ಲ, ಏನು ಉದ್ದೇಶಕ್ಕೆ ಕಟ್ಟಾಕಿದ್ದಾರೆ ಪ್ರತಿ ಮರಿಗಳು?
ಸರ್ ಎಲ್ಲ ಟಗರು ಮರಿಗಳು ಸರ್.
ಹಾಂ
ಯಾರಿಗೆ ನಾವು ಬೀಜ ಕಟ್ ಮಾಡಲ್ಲ. ಏನಾದರೂ ನಾವು ಬಿಟ್ಟರೆ ಗುದ್ದಾಟ ಗಲಾಟೆ ಮಾಡ್ಕೊತಾರೆ ಸರ್.
ಹ್ಞೂ ಓಕೆ.
ಇದಕ್ಕೆ ಇವಾಗ ಸೈಲೆಂಟ್ ಇದ್ದಾರೆ. ಏನಾದರೂ ನಾವು ಕಟ್ ಹಾಕಿಲ್ಲ ಅಂದರೆ ಜಾಸ್ತಿ ಗಲಾಟೆ ಆಗುತ್ತೆ ಸರ್.
ಹಾಂ ಸರಿನಾ? ಹಂಗೆ ಆ ಮರಿ.
ಇದು ನೋಡಿ ಸರ್, ಇದು ಬಂದು ಸ್ವಲ್ಪ ಬನ್ನೂರು ಮರಿ ಸರ್.
ಹ್ಞೂ ಹ್ಞೂ
ನೋಡಿ ಬನ್ನೂರು ಮರಿ ಎಷ್ಟು ಸ್ವಲ್ಪ ಕುಳ್ಳ ಇದೆ ನೋಡಿ ಸರ್.
ಹೌದು. ಇದೆಲ್ಲ ನಿಮ್ಮ ಲೋಕಲ್ ಸುತ್ತಮುತ್ತ ಈ ಮರಿಗಳನ್ನ ತಗೊಂಡೋಗ್ತಾರೆ?
ಸರ್ ನಮ್ಮ ದೇವನಹಳ್ಳಿ ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸಾಕಷ್ಟು ಒಳ್ಳೆ ಜಾತಿ ಮರಿ ಸಿಗುತ್ತೆ ಸರ್ ನಮಗೆ ಬನ್ನೂರಲ್ಲಿ ಮತ್ತು ಬನ್ನೂರು ಕ್ರಾಸಲ್ಲಿ. ಮತ್ತು ಮಂಡ್ಯ ಮದ್ದೂರು ಸೈಡಲ್ಲಿನೇ ಒಳ್ಳೆ ಪ್ಯೂರ್ ಕ್ವಾಲಿಟಿ ಸಿಗುತ್ತೆ ಸರ್. ಏನಾದರೂ ನಮಗೆ ಪ್ಯೂರ್ ಬೇಕಾದರೆ ಎಲ್ಲಿಂದ ತೊಗೊಂಡು ಬರೋದು ಸರ್. ಇವಾಗ ಸಿಕ್ಕಾಪಟ್ಟೆ ಏನಾಗಿದೆ ಅಂದರೆ ಎಲ್ಲಿಂದ ಮೈಸೂರು, ಮಳವಳ್ಳಿ, ಮಂಡ್ಯದಿಂದ ಟ್ರಾನ್ಸ್ಪೋರ್ಟ್ ಆಗಿದೆ ನಮ್ಮ ಬೆಂಗಳೂರು ಗ್ರಾಮಾಂತರಕ್ಕೆ ಮತ್ತು ನಮ್ಮ ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಕ್ಷೇತ್ರಕ್ಕೆ ಜಾಸ್ತಿ ಸುಮಾರು ಜನ ಲೈಕ್ ಮಾಡ್ತಾರೆ ಸರ್.
ಹ್ಞೂ
ಎಸ್ಪೆಷಲಿ ಬಕ್ರೀದ್ ಟೈಮ್ಗೆ ಬೆಳ್ಳಿ ಮಕ ಇರುತ್ತಲ್ವ, ನೋಡಿದ ತಕ್ಷಣ ಬಹಳ ಖುಷಿ ಆಗ್ತಾರೆ ಸರ್ ಕಸ್ಟಮರ್ಸ್ ಎಲ್ಲ.
ಓಕೆ ಸರ್, ಈಗ ಬಕ್ರೀದ್ಗೆ ಅಂತಲೇ ಅದು ಒಂದು ಮರಿ ನೋಡ್ತಾರೆ.
ಹೌದು ಸರ್,
ಈ ಮರಿ ಅವ್ರಿಗೆ ತುಂಬ ಇಷ್ಟ ಆದೇ ತೊಗೊಂಡೋಗೋದು.
ಹೌದು ಸರ್.
ಏನೆಲ್ಲ ವಿಶೇಷಗಳು ನೋಡ್ತಾರೆ ಸರ್ ಒಂದು ಮರಿಯಲ್ಲಿ?
ಸರ್ ಫಸ್ಟ್ ನೋಡೋದು ಕಸ್ಟಮರ್ಸ್ ಬಂದಿದ ತಕ್ಷಣ ಮಕ ಸರ್. ಮಕ ಅಟ್ರಾಕ್ಟ್ ಆಗಿಬಿಡುತ್ತೆ ಕಸ್ಟಮರ್ಗೆ.
ಓಕೆ.
ಮಕ ನೋಡಿದ ತಕ್ಷಣ ನಾವು ಇವರು ಬೆಲೆನೇ ಕಟ್ಟಲ್ಲ ಸರ್. ಇವರೇ ಇಷ್ಟ ಆದರೆ ಎಷ್ಟು ಆಗಲಿ ಮ ಹಣ ಕೊಟ್ಟು ತೊಗೊಂಡು ಹೋಗ್ತಾರೆ ಸರ್. ಓಕೆ, ಬಕ್ರೀದ್ ಟೈಮ್ಗೆ ಇನ್ನೂ ಒಳ್ಳೆ, ಇವಾಗ ನೋಡಿ ಇವಾಗ ಬಿಸಿಲು ಕ ಬಿಸಿಲು ಸೀಸನ್ ಶುರುವಾಗಿದೆ, ಇನ್ನೂ ಜಾಸ್ತಿ ಡೆವಲಪ್ಮೆಂಟ್ ಆಗುತ್ತೆ ಮರಿ, ಮತ್ತು ಇನ್ನೂ ಜಾಸ್ತಿ ಶೈನಿಂಗ್ ಬರುತ್ತೆ ಸರ್. ಒಂದು ಏನಾದರೂ ನೀವು ಫ್ರೀ ಇದ್ದರೆ ಒನ್ ಟೈಮ್ ನೀವು ಜೂನಲ್ಲಿ ಬನ್ನಿ ಸರ್, ನಮ್ಮ ಮರಿ ನೋಡಿ ಇನ್ನೂ ಒಳ್ಳೆ ಡೆವಲಪ್ಮೆಂಟ್ ಆಗಿರುತ್ತೆ ಸರ್.
ಇದೆಲ್ಲ ಬಕ್ರೀದು ಮತ್ತು ಯುಗಾದಿ.
ಉಗಾದಿಗೆ ನಾವು ಈ ಥರ ಇಲ್ಲ, ಬಕ್ರೀದ್ ಬ್ಯಾಚ್ ಎಲ್ಲ ಈ ಥರ ಇಲ್ಲ, ಯಾರಾದರೂ ಕಾಯಿಶ್ ಮಂತ್ ಬಂದರೆ ನಾವು ಕೊಡ್ತಾ ಇರ್ತೀವಿ ಸರ್. ಯಾಕಂದರೆ ಎಲ್ಲ ತಗೊಂಡು ಇವರು ಸ್ವಲ್ಪ ಖುಷಿ ಬೀಳಬೇಕು ಸರ್.
ಹ್ಞೂ ಹ್ಞೂ ಓಕೆ ಸರ್. ಸರ್, ಇನ್ನು ಬಣ್ಣ ಎಲ್ಲ ನೋಡ್ತಾರೆ ಬಕ್ರೀದ್ಗೆ, ಅದು ಯಾವ ಥರ?
ವೈಟ್ ನೋಡ್ತಾರೆ ಸರ್, ಜಾಸ್ತಿ ವೈಟ್ ಕಲರ್ ನೋಡ್ತಾರೆ. ಮತ್ತು ಪ್ಯಾಚ್ ಬ್ರೌನ್ ಇದ್ರೇ ತೊಂದರೆ ಇಲ್ಲ ಸರ್.
ಹ್ಞೂ
ಬ್ಲ್ಯಾಕ್ ಇದ್ದರೆ ತೊಗೊಂಡಲ್ಲ ಸರ್, ತೊಗೊಂಡಲ್ಲ, ವೈಟೇ ಜಾಸ್ತಿ ತೊಗೊಳ್ಳೋದು ಸರ್.
ಬ್ಲ್ಯಾಕ್ ಇದೆ ತುಂಬ.
ಇದಕ್ಕೆ ನಮ್ಮ ಸೆಲೆಕ್ಷನ್ ಏನಿರುತ್ತೆ, ವೈಟ್ ವೈಟ್ ಇರಲೇಬೇಕು ಕಂಪ್ಲೀಟಾಗಿ, ಇಲ್ಲಾಂದರೆ ಒಂದು ಪ್ಯಾಚ್ ಬ್ರೌನ್ ಇದ್ರೇ ತೊಂದರೆ ಇಲ್ಲ ಸರ್.
ಕೊಂಬೆಲ್ಲ
ಆ ಕೊಂಬು ನಾವು ಕೊಂಬು ಮರಿ ಹಾಕಿಲ್ಲ, ಜಾಸ್ತಿ ನಾವು ಪ್ರಿಫರೆನ್ಸ್ ಕೊಡೋದು ಬೋಡ್ಕ ಮರಿನೇ, ಕೊಂಬ ಕಡಿಮೆ ಹಾಕೋದು ನಾವು.
ಇದೆಲ್ಲ ಎಷ್ಟು ವೆಯ್ಟ್ ಬರುತ್ತೆ ಸರ್ ಟೋಟಲ್?
ಸರ್, ಇವಾಗ live weight sixty eight K Gs ಇದೆ ಸರ್. ಜಸ್ಟು ನಾಲ್ಕು ದಿನ ಹಿಂದ್ಗಡೆ ನಾನು ನಮ್ಮ ಸ್ಕೇಲಲ್ಲಿ ಹಾಕಿದ್ದೆ.
ಹಾಂ,
ಸಿಕ್ಸ್ಟಿ ಫೋರ್ ಇಂಟ್ ಸಿಕ್ಸ್ಟಿ ಸೆವೆನಿಂದ ಸೆವೆಂಟಿ ಕೆ ಜಿಸ್ ಬರ್ತಾ ಇದೆ ಸರ್.
ಮ್ಯಾಕ್ಸಿಮಮ್ ಅಪ್ ಟು ಎಷ್ಟು K Gs?
Sir, maximum Bannur, pure ಬನ್ನೂರಲ್ಲಿ ಒಂದು ನಲ್ವತ್ತು ನಲ್ವತ್ತೈದು ಒಳಗಡೆ ಇರುತ್ತೆ ಸರ್. ಬನ್ನೂರು ಕ್ರಾಸಲ್ಲಿ ಒಂದು ಫಿಫ್ಟಿ ಫೈವ್ ಟು ಸಿಕ್ಸ್ಟಿ ಹೋಗುತ್ತೆ. ಡಾರ್ಪರಲ್ಲಿ ಒನ್ ಟೆನ್ ಒನ್ ಟ್ವೆಂಟಿ ತನಕ ಹೋಗುತ್ತೆ ಸರ್ ಲೈವ್ ವೇಟು.
ಹ್ಞೂ ಹ್ಞೂ
ಇದಕ್ಕೆ ಬಹಳ ಜನ ಇವಾಗ ಡಾರ್ಪರ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಒಳ್ಳೆ ಡೆವಲಪ್ಮೆಂಟ್ ಆಗೋದು ಮರಿ ಸರ್ ಡಾರ್ಪರು. ನಾನು ರೈತರಿಗೆ ಏನು ಹೇಳ್ತೀನಿ ಅಂದರೆ, ಎಫ್ ಒನ್ ಮತ್ತು ಎಫ್ ಟು ಮೇಲೆ ಫೋಕಸ್ ಮಾಡಿದ್ರೆ ಒಳ್ಳೆ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ ಸರ್. ಏನು ಮಾಡಬೇಕು, ಒಂದು ಹತ್ತು ಹದಿನೈದು ಫೀಮೇಲ್ಸ್ ಇದ್ದರೆ ಒಂದು ಡಾರ್ಪರ್ ಎಫ್ ಒನ್ ಇಲ್ಲಾಂದರೆ ಎಫ್ ಟು ಹಾಕೊಳ್ಳಿ ದಯವಿಟ್ಟು. ಒಳ್ಳೆ ತೂಕ ಬರುತ್ತೆ ಮತ್ತು ಒಳ್ಳೆ ಬೇಡಿಕೆ ಇದೆ ಸರ್. ಐದಿಂದ ಆರು ತಿಂಗಳು ಮರಿ ಇದು, ಬನ್ನೂರು ಮರಿ.
ಹ್ಞೂ ಓಕೆ. ಇದೆಲ್ಲ ಬನ್ನೂರು ಸರ್? ಈಗ ಒಂದು
ಹೌದು ಸರ್, ಇದು ಇದು ಚಿಕ್ಕಲ್ಲ ಬನ್ನೂರು ಸರ್. ಮಿನಿಮಮ್ ಆಗಿ ಒಂದು ವರ್ಷ ಸಾಕ್ತೀವಿ ಸರ್.
ಸಾಕ್ತೀರ
ಮಿನಿಮಮ್ ಆಗಿ ಒಂದು ವರ್ಷ ಸಾಕ್ತೀವಿ. ಎರಡು ಹಲ್ಲು ಬನ್ನಿದ ತಕ್ಷಣವೇ ನಾವು ಸೇಲ್ಗೆ ಇಟ್ಬಿಡ್ತೀವಿ ಸರ್.
ನೀವು ಒಂದು ನಾಲ್ಕರಿಂದ ಐದು ತಿಂಗಳು ಮರಿ ತೊಗೊಂಬಂದು ಮಿನಿಮಮ್ ಒಂದು ವರ್ಷ ಸಾಕು.
ಹೌದು ಸರ್, ಒಂದು ವರ್ಷ ಸಾಕ್ತೀವಿ ಸರ್.
ಎಷ್ಟು ತೂಕ ಬರುತ್ತೆ ಸರ್ ಆಗ ಒಂದು ವರ್ಷ?
ಸರ್, ನಾವು ತೊಗೊಂಡು ಬರೋದು ಟೈಮಲ್ಲಿ ಒಂದು ಸಿಕ್ಸ್ಟೀನಿಂದ ಸೆವೆಂಟೀನ್ ಕೆ ಜಿಸ್ ಇರುತ್ತೆ.
ಹ್ಞೂ,
ಆಟೋಮೆಟಿಕ್ಲಿ ಒಂದು ವರ್ಷ ಆದಮೇಲೆ minimum forty to forty five K Gs ತನಕ ನಾವು ಡೆವಲಪ್ಮೆಂಟ್ ಮಾಡ್ತೀವಿ sir. Depends on the food quality sir. Main ಮರಿಗೆ food quality ಒಳ್ಳೆ ಕೊಡಬೇಕು. ಪ್ಲಸ್ ಟೈಮ್ ಟೈಮ್ ಆಗಿ ಇಂಜೆಕ್ಷನ್ಸು, ಪಿ ಪಿ ಆರ್ ಇರಲಿ, ಹೆಚ್ ಎಸ್ ಇರಲಿ, ಎಫ್ ಎಮ್ ಡಿ ಇರಲಿ, ಎಲ್ಲ ಕೊಡ್ತಾ ಇರಬೇಕು ಸರ್. ಮತ್ತು ಸ್ವಲ್ಪ ನಾವು ವಿಮೆ ವಿಮಿರಲ್ ಮಕ್ಷ mixture, liver tonic, deworming on time ಎಲ್ಲ ಮಾಡ್ಕೊತೀವಿ ಸರ್. ನಮ್ಮ ಗ್ರಾಮ ನಮ್ಮ ಗ್ರಾಮಲ್ಲಿ, ನಮ್ಮ ಎಳಿಯೂರು ಗ್ರಾಮಲ್ಲಿ ನಮ್ಮ ಡಾಕ್ಟರ್ ಇದ್ದಾರೆ. ಇವ್ರಿಗೆ ಹೇಳಿದ್ರೆ ಬಂದು ಎಲ್ಲ ನೋಡ್ಕೊಂಡು ಹೋಗ್ತಾರೆ ಸರ್.
ಇದೆಲ್ಲ ಆಲ್ಮೋಸ್ಟು ಒಂದು ವರ್ಷ ಮರಿನಾ ಸರ್?
ಹಾಂ ಸರ್, ಒಂದು ವರ್ಷ, ಮೋರ್ ದೆನ್ ಒಂದು ವರ್ಷ ಆಗ್ತದೆ ಇದು. ಇದು ಎಲ್ಲ ಒಂದು ವರ್ಷ ಆಗ್ತದೆ. ಇದು ಎಲ್ಲ ಆರು ತಿಂಗಳು, ಏಳು ತಿಂಗಳು
ಸರ್. ಈಗ ಬನ್ನೂರು ಮತ್ತು ಡಾರ್ಪರ್ ಕ್ರಾಸ್ ಆದಾಗ ಇದು ಮಾಂಸ ಕ್ವಾಲಿಟಿ ಎಲ್ಲ ಯಾವ ಥರ ಇರುತ್ತೆ, ಟೇಸ್ಟು?
ಸರ್. ಸೂಪರ್ ಇರುತ್ತೆ ಸರ್. ನಾವೇ ನಾನು ಒಂದು ಎಕ್ಸಾಂಪಲ್ ತೊಗೊಳ್ಬೋದು ಸರ್. ನಾವು ಕಟ್ ಮಾಡಿ ತಿಂತಿದ್ದೀವಿ. ಅಮೇಝಿಂಗ್ ಟೇಸ್ಟು, ಸೂಪರ್ ಕ್ವಾಲಿಟಿ, ಜಾಸ್ತಿ ಕಬ್ಬಿರಲ್ಲ ಸರ್ ಡಾರ್ಪರಲ್ಲಿ. There is no fat at all. ಈ ಥರ ಇರುತ್ತೆ ಸರ್, ಫ್ಯಾಟ್ ಇರಲ್ಲ, ಒಳ್ಳೆ ಮಾಂಸ ಸರ್. ಇದಕ್ಕೆ ನಮ್ಮ ಇಡೀ ಪ್ರಪಂಚಕ್ಕೆ ಬನ್ನೂರ್ ಮೀಟ್ ಅಂದರೆ ವರ್ಲ್ಡ್ ಫೇಮಸ್ ಸರ್. ಇವಾಗ ಡಾರ್ಪರ್ ಹಾಕಿದ ತಕ್ಷಣ ಏನಾಗಿದೆ, ಇದು ಫ್ಯಾಟ್ ಇರುತ್ತಲ್ವ, ಕಡಿಮೆ ಆಗಿಬಿಟ್ಟಿದೆ ಸರ್. ಇದಕ್ಕೆ ಇನ್ನೂ ಜಾಸ್ತಿ ಬೇಡಿಕೆ ಆಗ್ತಾಯಿದೆ ಸರ್.
ಈಗ ಡಾರ್ಪರಲ್ಲಿ ಟೂ ಪರ್ಸೆಂಟ್ ಅಷ್ಟೇ ಫ್ಯಾಟ್ ಇರೋದು ಅಂತ ನಿಜನಾ ಸರ್ ಅದು?
ಸರ್, ಕ ನನ್ನ ಪ್ರಕಾರ ಕಡಿಮೆ ಇದೆ ಸರ್. ನಾನು ಪರ್ಸೆಂಟ್ ಬಗ್ಗೆ ಹೇಳೋಕ್ಕಾಗಲ್ಲ. There is no fat at all sir Dorper ಮರಿನಲ್ಲಿ. Very good quality sir.
ಇನ್ನು ಈ ಕಡೆ ಎಲ್ಲ ಯಾವೆಲ್ಲ ಮರಿಗಳಿದಾವೆ?
ಸರ್, ಇದು ಎಲ್ಲ ಬನ್ನೂರು, ಇದು ಚಿಕ್ಕ ಬನ್ನೂರು ಚೋಟ ನೋಡಿ, ಎಷ್ಟು ಕಾಲಿರುತ್ತೆ ಸರ್ ನೋಡಿ, ಅಷ್ಟೇ ಎಲ್ಲ ಚಿಕ್ಕ ಬನ್ನೂರು.
ಹ್ಞೂ ಹ್ಞೂ
ಇದೆಲ್ಲ ಚಿಕ್ಕಬನ್ನೂರು. ಯಾಕಂದರೆ ಬಹಳ ಕಸ್ಟಮರ್ಸ್ ಬರ್ತಾರೆ ನಮಗೆ ಚಿಕ್ಕಬನ್ನೂರೇ ಬೇಕು ಅಂತ. ಈ ಕಸ್ಟಮರ್ಸ್ಗೆಲ್ಲ ನಾವು ಚಿಕ್ಕಬನ್ನೂರು ಕೊಡ್ತೀವಿ. ಡಿಪೆಂಡ್ಸ್ ಯಾವುದು ಇವರು ಕೇಳ್ತಾರೆ ನಾವು ಕೊಡ್ತಾ ಇರ್ತೀವಿ ಸರ್. ಈ ಥರ ಎಲ್ಲ ನಮ್ಮ ಹತ್ರ ಎಲ್ಲ ಎಲ್ಲ ಸಿಗುತ್ತೆ ಸರ್.
ಓಕೆ, ಈಗ ಮಾರ್ಕೆಟಿಂಗ್ ಎಲ್ಲ ನೀವೇನು ಸಂತೆಗೆ ತೊಗೊಂಡೋಗ್ತೀರಾ ಅಥವಾ ನಿಮ್ಮ ಹತ್ರ?
ಸರ್ ಸಂತೆಗೆ ನಾವು ತೊಗೊಂಡು ಹೋಗಲ್ಲ ಸರ್. ನಾ ನಾನು ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ, ಯೂಟ್ಯೂಬ್ನಲ್ಲಿ ಬಿಡುಗಡೆ ಮಾಡ್ತಾ ಇರ್ತೀವಿ ಸರ್. ಇಲ್ಲಿಂದ ಕಾಲ್ಸ್ ಬರುತ್ತೆ. ಲಾಸ್ಟ್ ವರ್ಷ ನಮಗೆ ಸುಮಾರು ಒಂದು ಹದಿನೈದು ಮರಿ ಇತ್ತು, ಎಲ್ಲ ಶೆಡ್ ಒಳಗಡೆನೇ ಸೇಲ್ ಆಯಿತು ಸರ್. ಡೈರೆಕ್ಟ್ ನೇರ ಪ್ರಸಾರ ವಿತ್ ಕಸ್ಟಮರ್ಸು. ಕಸ್ಟಮರ್ಸ್ ನಮಗೆ ಕಾಲ್ ಮಾಡ್ತಾರೆ, ಸರ್ ಈ ಥರ ಮರಿ ಬೇಕು ನಮಗೆ. ಡೈರೆಕ್ಟ್ ಬನ್ನಿದ ತಕ್ಷಣ ನನಗೆ ನಾನೇನು ಮಾಡ್ತೀನಿ, ಜಾಸ್ತಿ ರೇಟ್ ಎಲ್ಲ ಹೇಳಲ್ಲ, ಬೆಸ್ಟ್ ರೇಟ್ ಕೊಡ್ಬಿಡ್ತೀವಿ ಕಸ್ಟಮರ್ಗೆ. ಕಸ್ಟಮರ್ ಎಷ್ಟು ದೂರದಿಂದ ನಮ್ಮ ಶೆಡ್ಗೆ ಬಂದರೆ they should not be unhappy unhappy ಆಗಿ ವಾಪಸ್ ಹೋಗಬಾರ್ದು. ಏನಾದರೂ ಒಂದು ರೇಟ್ ನಮಗೇನೆ ಲಾಸ್ ಆಗಬಾರ್ದು, ಇವ್ರಿಗೇನೆ ಲಾಸ್ ಆಗಬಾರ್ದು. At a reasonable price with good pricing ನಲ್ಲಿ ಕೊಡ್ತೀವಿ ಸರ್.
ಓಕೆ ಸರ್. ಸರ್, ಇನ್ನು ಈ ಮರಿಗಳು ಹ್ಞೂ ಇದೆಲ್ಲ ಪ್ಯೂರ್ ಬನ್ನೂರಾ ಸರ್?
ಹೌದು ಸರ್. ಇಲ್ಲ ಸರ್, ಇದು ಪ್ಯೂರ್ ಬನ್ನೂರಲ್ಲ, ಇದು ಸ್ವಲ್ಪ ಮಿಕ್ಸ್ ಇದೆ ಸರ್. ಪ್ಯೂರ್ ಬನ್ನೂರು ಪ್ಯೂರ್ ಬನ್ನೂರು ಅಂದರೆ ಪ್ಯೂರ್ ಬಂಡೂರು ಸರ್. ಇದು ಆ್ಯಕ್ಚುಲಿ ಬಂಡೂರು ಹೆಸರು ಇದು. ಬಂಡೂರ್ ನಾವು ಪ್ಯೂರ್ ಅಲ್ಲ ಸರ್, ಇದು it's like mix breed.
ನಾಟಿ ಅಥವಾ ಡಾರ್ಪರ್ ಈ ಥರ ಏನಾದ್ರು?
ಇಲ್ಲ, ಬನ್ನೂರು ಥರ, ಬನ್ನೂರಲ್ಲಿನೇ ಸರ್.
ಓಕೆ, ಈ ಈ ಕಡೆ ಎಲ್ಲ ಸಣ್ಣ ಮರಿಗಳ ಸರ್.
ಹೌದು ಸರ್.
ಸರ್, ಇನ್ನು ಫೀಡ್ಸ್ ಅಂತ ಬಂದಾಗ ಏನೆಲ್ಲ ಫೀಡ್ಸ್ ಕೊಡ್ತೀರಾ, ಯಾವ ಫೀಡ್ಸ್ ಕೊಡ್ತೀರಾ,
ಸರ್ ಜೋಳ ಕೊಡ್ತೀವಿ ಸರ್. ಜೋಳ ಜೊತೆ ಹಿಂಡಿ ಕೊಡ್ತೀವಿ, ಬೂಸ ಕೊಡ್ತೀವಿ ಸರ್. ಇದೇ ಮೇಜರಾಗಿ ನಾವು ಫೋಕಸ್ ಮಾಡೋದು. ಉಳ್ಳಿ ಸೀಸನಲ್ಲಿ ಉಳ್ಳಿ ಕೊಡ್ತೀವಿ ಸರ್. ಉಳ್ಳಿ ಕಾಳು, ಉಳ್ಳಿ ಕಾಳಲ್ಲಿ ಒಳ್ಳೆ ಪ್ರೋಟೀನ್ಸ್ ಬರುತ್ತೆ. ಸೊ ಡೆವಲಪ್ಮೆಂಟ್ಗೆ ಮತ್ತು ಗ್ರೋತ್ಗೆ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ ಸರ್.
ಎಷ್ಟು ಟೈಮ್ ಕೊಡ್ತೀರಾ sir?
Sir in a day two times ಕೊಡ್ತೀವಿ ಸರ್.
ನಡಿ.
ಹೌದು ಸರ್.
ಇನ್ನು ಮೇವು ಅಂತ ಬಂದಾಗ ಒಣ ಹುಲ್ಲು ಮತ್ತು
ಒಣ ಹುಲ್ಲು ಮತ್ತು ಹಸಿ ಮೇವು ಕೊಡ್ತೀವಿ ಸರ್. ಬಟ್ ಫೋಕಸ್ ನಾವು ಜಾಸ್ತಿ ಮಾಡೋದು ರಾಗಿ ಹುಲ್ಲು ಮೇಲೆ ಸರ್. ರಾಗು ರಾಗಿ ಹುಲ್ಲು ಏನಾದರೂ ಕೊಟ್ಟರೆ ನಮ್ಮ ಮರಿಗೆ ಯಾವುದು ಕಾಯಿಲೆ ರೋಗ ಬರಲ್ಲ ಸರ್. ಹಸಿ ಮೇವು ಸ್ವಲ್ಪ ಜಾಸ್ತಿ ನೀರು ನೀರು ಕಂಟೆಂಟ್ ಜಾಸ್ತಿ ಇರುತ್ತೆ. ಇದರಲ್ಲಿ ಏನಾಗುತ್ತೆ, ಸ್ವಲ್ಪ ನೆಗಡಿ ಜ್ವರ ಬರೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಒಣ ಹುಲ್ಲು ಕೊಟ್ಟರೆ ನಿಮ್ಮ ಮರಿಗೆ ಏನು ತೊಂದರೆ ಆಗಲ್ಲ ಸರ್. ಇದೇ ನಾನು ರೈತರಿಗೆ ಇದೇ ಹೇಳೋದು, ಒಣ ಹುಲ್ಲು ಜಾಸ್ತಿ ಕೊಡಿ, ಏನು ನಿಮಗೆ ಕಾಯಿಲೆ ರೋಗ ಜಾಸ್ತಿ ಬರಲ್ಲ ಸರ್. ಹೆಚ್ಚಿಗೆ ಇವತ್ತು ತನಕ ನಮ್ಮ ಮರಿಗೆ ಒಂದು ರೋಗ ಕಾಯಿಲೆ ಬಂದಿಲ್ಲ ಸರ್, ಎರಡು ವರ್ಷದಿಂದ.
ಸರ್ ಗ್ರೋತ್ಗೆಲ್ಲ ಒಣ ಹುಲ್ಲು ಆಗುತ್ತಾ ಸರ್?
ಆಗುತ್ತೆ ಸರ್. ನಮ್ಮ ಮರಿಗೆ ನೋಡ್ಕೊಳ್ಳಿ ಸರ್, ಇವಾಗ ನೋಡಿ ಎರಡು ಮರಿ ಪ್ಯೂರ್ಲಿ ನಾವು ಕೊಟ್ಟಿರೋದು ಎಲ್ಲ ಒಣ ಹುಲ್ಲೇನೆ ಸರ್.
ಹ್ಞೂ ಹ್ಞೂ ಸರ್, ಇನ್ನು ನೀವು ಮಾರಾಟ ಮಾಡಬೇಕಾದ್ರೆ ಏನು ಕೆ ಜಿ ಲೆಕ್ಕ ಮಾರಾಟ ಮಾಡ್ತೀರಾ ಅಥವಾ ತಲೆ ಮೇಲೆ?
ಹೌದು ಸರ್. ಇಲ್ಲ ಸರ್, ತಲೆ ಮೇಲೆ ತಲೆ ಲೆಕ್ಕ ಸರ್. ಕಸ್ಟಮರ್ ಇವಾಗ ಬರ್ತಾರೆ ಸರ್, ಈ ಮರಿ ಬೇಕು, ಇವರೇ ಪ್ರೈಸಿಂಗ್ ಕೊಡ್ತಾರೆ ಸರ್ ಕಸ್ಟಮರು.
ಹ್ಞೂ.
ನಮಗೆ ಅಡ್ಜಸ್ಟ್ ಆದರೆ ನಾವು ನೆಗೋಷಿಯೇಟ್ ಮಾಡಿ ಕಸ್ಟಮರ್ಗೆ ಕೊಡ್ತೀವಿ ಸರ್.
ಕುರಿ ಸಾಕಾಣಿಕೆಯಲ್ಲಿ ಸ್ವಲ್ಪ ಎಷ್ಟೋ ಕಡೆ ಲಾಸ್ ನಡೀತಿದೆ.
ಓಕೆ
ನಿಮಗೆ ಈ ಎರಡು ವರ್ಷ ಎರಡು ಬ್ಯಾಚ್ ಅನುಭವದಲ್ಲಿ ನೀವು ವರ್ಷಕ್ಕೊಂದು ಬ್ಯಾಚ್ ಥರ ಮಾಡಿಕೊಡೋದ್ರಿಂದ ನಿಮಗೆ ಪ್ರಾಫಿಟಬಲ್ ಆಗಿದೆಯಾ?
ಸರ್, ಖಂಡಿತ ಸರ್, ಪ್ರಾಫಿಟಬಿಲಿಟಿ ಇದೆ ಸರ್. ಪ್ರಾಫ್ ಇವಾಗ ನನ್ನ next plan N L M scheme already apply ಮಾಡಿದ್ದೀವಿ. ಇದು ಆ್ಯಕ್ಚುಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಬಿಡುಗಡೆ ಆಗಿರೋದು. ಈ ಸ್ಕೀಮಲ್ಲಿ ನಾವು ಇಪ್ಪತ್ತು ಲಕ್ಷಗೆ ಅಪ್ಲೈ ಮಾಡಿದ್ದೀವಿ. ಆಲ್ರೆಡಿ ಸ್ಯಾಂಕ್ಷನ್ ಎಲ್ಲ ಆಗಿದೆ, ವೇಟಿಂಗ್ ಫಾರ್ ಡಿಸ್ಬರ್ಸ್ಮೆಂಟು. ಆಗಿದ ತಕ್ಷಣ ಇನ್ನೂ ಜಾಸ್ತಿ ಮಟ್ಟಿಗೆ ಮಾಡ್ತೀವಿ. ಇದರಲ್ಲಿ ಬ್ರೀಡಿಂಗ್ ಪ್ಲಸ್ ಫ್ಯಾಟ್ನಿಂಗ್ ಬೋತ್ ಮಾಡ್ತೀವಿ ಮಾಡ್ತೀನಿ ಸರ್. ಪ್ಲಸ್ ನಾನು ಏನು ಹೇಳ್ತೀನಿ ರೈತನಿಗೆ, ನೀವು ಈ ಥರ ಒಳ್ಳೆ ಫಾರಮ್ಸ್ಗೆ ಭೇಟಿ ಕೊಟ್ಟು quality of animal selection perfect ಇರಬೇಕು ಸರ್. ಏನಾಗುತ್ತೆ, ಸಂತೆದಲ್ಲಿ ದಳ್ಳಾಲಿದು ಹವಾಡಿ ಜಾಸ್ತಿ. ಏನು ಮಾಡ್ತಾರೆ, ಮರಿ ಸರಿ ಸರಿ ಇರಲ್ಲ, ಏನಾದರೂ ಕಾಯಿಲೆ ರೋಗ ಬೇರೆ ಬೇರೆ ಇರುತ್ತೆ ಪ್ರಾಬ್ಲಮ್ಸು, ರೈತನಿಗೆ ಹಾಕಿ ಕಳಿಸ್ಬಿಡ್ತಾರೆ. ಆಮೇಲೆ ಮನೆ ಹೋದಾದಮೇಲೆ ಲೂಸ್ ಮೋಷನ್ಸು ಮತ್ತು ಫೀವರ್ ಪ್ರಾಬ್ಲಮ್ಸು ಬೇರೆ ಬೇರೆ ಕಾಯಿಲೆ ಬರುತ್ತೆ. ಪ್ರಾಪರಾಗಿ ಇಂಜೆಕ್ಷನ್ಸ್ ಮಾಡಲ್ಲ, ಪ್ರಾಪರಾಗಿ ವ್ಯಾಕ್ಸಿನ್ಸ್ ಇರಲ್ಲ, ಲಾಟ್ ಆಫ್ ಪ್ರಾಬ್ಲಮ್ಸ್ ಆಗುತ್ತೆ ಸರ್. ಇದಕ್ಕೆ ಒಳ್ಳೆ ಫಾರಮ್ಸ್ಗೆ ಹೋಗಿ ಒಳ್ಳೆ ಸೆಲೆಕ್ಷನ್ಸ್ ಮರಿ ತಗೊಂಡು ಹೋಗಿ ಸಾಕಬೇಕು ನಾವು. ನೀವು ಸಾಕಿದ್ರೆ ನಿಮಗೆ ಲಾಸೇ ಆಗಲ್ಲ. ಮಾರ್ಟೆಲಿಟಿ ನಾವು ನೋಡ್ಕೊಳ್ಬೇಕು ಸರ್. ಮಾರ್ಟೆಲಿಟಿ ಕಡಿಮೆ ಆಗಬೇಕು. ಮಾರ್ಟೆಲಿಟಿ ಕಡಿಮೆ ಆಗಬೇಕಾದ್ರೆ ನಾವು ಸೆಲೆಕ್ಷನ್ ಆಫ್ ಮರಿ is important sir.
So ಇನ್ನು ನೀವು ಈ ಥರ ಅಟ್ಟ ಪದ್ಧತಿ ಮಾಡಿಕೊಂಡು ಒಂಥರ ಡಿಫ್ರೆಂಟಾಗಿ ಮಾಡ್ಕೊಂಡಿದ್ದೀರಲ್ಲ, ಎಷ್ಟು ಮರಿಗಳು ಇಲ್ಲಿ ಮಾಡ್ಕೊಬೋದು ಸರ್?
ಸರ್ ಆರಾಮ ಈ ಪ್ಲ್ಯಾಟ್ಫಾರಮಲ್ಲಿ ಮೂವತ್ತು ಮರಿ ಹಾಕ್ಬೋದು ಸರ್.
ಹ್ಞೂ.
ಮೂವತ್ತು ಮರಿ ಹಾಕ್ಬೋದು. ನಮ್ಮ ಹತ್ರ ಲೇಬರ್ ಇಲ್ಲ ಸರ್, ನಾ ಎಲ್ಲ ನಾವೇ ನೋಡ್ಕೊಳ್ಳೋದು.
ಓಕೆ. ಹಾಂ.
ವಾರಕ್ಕೆ ಒಂದ್ಸಲಿ ಕಸ ಎಲ್ಲ ತೆಗಿತೀವಿ ಸರ್. ನಾಳೆ ಎವ್ರಿ ಸಂಡೇ ನಾನು ಬರ್ಬಿಡ್ತೀನಿ, ನಮ್ಮ ಅಣ್ಣನ ಜೊತೆ ಎಲ್ಲ ನಾವು ಕ್ಲೀನಾಗಿ ತೆಗ್ಬಿಡ್ತೀವಿ. ಯಾಕಂದರೆ ಈ ಥರ ಅಟ್ಟ ಪದ್ಧತಿ ಇರಲಿಲ್ಲ ಆದರೆ ಡೈಲಿ ನಾವು ಕ್ಲೀನಿಂಗ್ ಮಾಡಬೇಕು ಸರ್.
ಹ್ಞೂ ಹ್ಞೂ.
ಕ್ಲೀನಿಂಗ್ ಕಷ್ಟ ಆಗಿಬಿಡುತ್ತೆ. ಮ ಈ ಎಷ್ಟು ಕಡಿಮೆ ಮರಿಗೆ ನೀವು ಲೇಬ ಲೇಬರ್ ಇಟ್ಕೊಂಡು ಮಾಡೋಕ್ಕಾಗಲ್ಲ ಸರ್. ಲೇಬರ್ ಇಟ್ಕೊಂಡ್ರೆ ಸ್ವಲ್ಪ ನಮಗೆ ಖರ್ಚು ಜಾಸ್ತಿ ಆಗಿಬಿಡುತ್ತೆ.
ಹೌದು.
ಏನಾದರೂ ಎಕ್ಸಾಂಪಲ್ ನಾನು ಒಂದು ಹಂಡ್ರೆಡ್ ಕುರಿ ಏನಾದರೂ ಮಾಡಿದ್ರೆ ಈ ಟೈಮ್ ನಮಗೆ ಲೇಬರ್ ಬೇಕಾಗುತ್ತೆ ಸರ್. ಯಾಕಂದರೆ ಲಾರ್ಜ್ ಸ್ಕೇಲಲ್ಲಿ ಇರುತ್ತೆ. ಇದು ಸ್ಮಾಲ್ ಸ್ಕೇಲಲ್ಲಿ ಎಲ್ಲ ನಾವೇ ನೋಡ್ಕೊಳ್ಬೇಕು ಸರ್. ಮತ್ತು ಮರಿ ಗಲೀಜಾಗಲ್ಲ ಸರ್, ನೀಟ್ ಆ್ಯಂಡ್ ಕ್ಲೀನ್ ಇರುತ್ತೆ. ನೋಡಿ ನಮ್ಮ ಪ್ಲ್ಯಾಟ್ಫಾರ್ಮ್ ಎಲ್ಲ ಪರ್ಫೆಕ್ಟ್ ಇದೆ ಸರ್.
ಸೊ ಇನ್ನು ನಿಮಗೆ ಯಡಿಯೂರಲ್ಲೂ ಕೂಡ ಇಲ್ಲಿ ಸಂತೆ ಇದೆ.
ಹೌದು ಸರ್.
ನೀವೇನು ಸಂತೆಗೆ ಹೋಗಿ ಮರಿ ಪರ್ಚೇಸ್ ಮಾಡೋ ಯಾವುದು ಇದಿಲ್ಲ?
ಇಲ್ಲ ಸರ್, ಎಳಿಯೂರು ಸಂತೆ ನಮ್ಮದು ಎವ್ರಿ ಸ್ಯಾಟರ್ಡೇ ನಡೆಯುತ್ತೆ.
ನಾವು ನೋಡೋಕ್ಕೆ ಹೋಗ್ತೀವಿ, ಅಂದರೆ ಪರ್ಚೇಸಿಂಗ್ ಏನು ಮಾಡಿಲ್ಲ.
ಹಾಂ
ಅಂದರೆ ಇದು ಇದು ಮಾರ್ಕೆಟು ಸ್ವಲ್ಪ ಮಟನ್ ಮಟನ್ ಯಾರು ಕಟ್ ಮಾಡ್ತಾರೆ ಇವರಿಗೆ ಒಳ್ಳೆ ಮಾರ್ಕೆಟ್ ಸರ್. ಎಸ್ಪೆಷಲಿ ಬೆಂಗಳೂರಿಂದ, ದೊಡ್ಡಬಳ್ಳಾಪುರಿಂದ ಬಹಳ ಜನ ಬಂದು ಪರ್ಚೇಸಿಂಗ್ ಮಾಡಿ ಹೋಗ್ತಾರೆ ಸರ್. ಅಂದರೆ ಸ್ವಲ್ಪ ಒಳ್ಳೆ ಮರಿ ಬರುತ್ತೆ ಸರ್ ನಮ್ಮ ಸಂತೆಗೆ.
ಹಾಂ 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 ನೀನು ಮಟನ್ ಪರ್ಪಸ್ಗೆ ಚೆನ್ನಾಗಿ.
ಜಾಸ್ತಿ ಮಟನ್ ಪರ್ಪಸ್ಗೆ. ಸಾಕಾಣಿಕೆ ಎಲ್ಲ ಏನಾಗುತ್ತೆ ಅಂದರೆ ಡೈರೆಕ್ಟ್ ರೈತರ ಹತ್ರ ಹೋಗಿ ತೊಗೊತಾರೆ ಸರ್. ಸಾಕಾಣಿಕೆ ಏನಾದರೂ ಬ್ರೀಡಿಂಗ್ ಮಾಡೋಕ್ಕೆ ಬೇಕಾದರೆ, ಇಲ್ಲಾದರೆ ವರ್ಷಕ್ಕೆ ವರ್ಷ ಬ್ಯಾಚ್ ಏನಾದರೂ ಮೇಯಿಸ್ಬೇಕಾದ್ರೆ ಮನೆ ಹತ್ರ ಹೋಗಿ ತೊಗೊತಾರೆ ಸರ್.
ಸೊ ಇದು ಶೆಡ್ ಏನಾದರೂ ಎಕ್ಸ್ಟೆಂಡ್ ಮಾಡೋ ಪ್ಲ್ಯಾನ್ ಇದೆಯಾ?
ಹಾಂ ಸರ್, ಎಕ್ಸ್ಟೆಂಡ್ ಮಾಡ್ತೀವಿ. ಒಂದ್ಸಲಿ ಎನ್ ಎಲ್ ಎಮ್ ಸ್ಕೀಮ್ ಅದು ಡಿಸ್ಬರ್ಸ್ಮೆಂಟ್ ಎಲ್ಲ ಆಗಿದ ತಕ್ಷಣ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಈ ಥರ ಅನದರ್ ಎರಡು ಪ್ಲ್ಯಾಟ್ಫಾರ್ಮ್ಸ್ ಹಾಕ್ತೀವಿ ಸರ್, ಪ್ಯೂರ್ಲಿ ಫಾರ್ ಬ್ರೀಡಿಂಗು. ಇದರಲ್ಲಿ ನಾವು ಬನ್ನೂರು ಮತ್ತು ಡಾರ್ಪರ್ದು ಬ್ರೀಡಿಂಗ್ ಮಾಡೋಣ ಮಾಡೋದು ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್. ಕಂಪ್ಲೀಟ್ ಕಂಪ್ಲೀಟಾಗಿ ಸೈಂಟಿಫಿಕ್ ಮೆಥಡಿಂದ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರಿಂದ ಸರ್.
ಸರ್, ಈಗ ಹೊಸ್ದಾಗಿ ಯಾರಾದರೂ ಈಗ ಬಕ್ರೀದ್ ಬ್ಯಾಚು ವರ್ಷಕ್ಕೆ ಒಂದು ಬ್ಯಾಚು ಎರಡು ಬ್ಯಾಚು ಮಾಡೋರಿಗೆ ನಿಮ್ಮ ಸಲಹೆ ಏನಾದರೂ?
ಹ್ಞೂ ಸರ್, ನಾನು ಏನು ಹೇಳ್ತೀನಿ, ಸ್ಟಾರ್ಟಿಂಗ್ ಐದು ಮರಿಯಿಂದ ಶುರು ಮಾಡೋಕ್ಕೆ ಹೇಳ್ತೀನಿ ಸರ್. ಮಿನಿಮಮ್ ಆಗಿ ಐದು ಮರಿ ಸರ್. ಇದರಲ್ಲಿ ಏನೇನು ನಿಮಗೆ ಪ್ರಾಬ್ಲಮ್ಸ್ ಬರುತ್ತೆ ಇದು ಎಲ್ಲ ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡಿಕೊಂಡು ನೀವು ಮಾಡಿದ್ರೆ ಕಂ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗ್ತೀವಿ ಸರ್. ಜಾಸ್ತಿ ನಾನು ನನ್ನ ಹತ್ರ ಬಂಡವಾಳ ಇದೆ, ದೊಡ್ಡ ಶೆಡ್ ಮಾಡಿಬಿಡ್ತೀನಿ, ನಾನು ಬೆಂಗಳೂರಲ್ಲಿ ಇರ್ತೀನಿ, ಇಲ್ಲಾಂದರೆ ಮೈಸೂರಲ್ಲಿ ಇರ್ತೀನಿ, ಯಾರಾದರೂ ಲೇಬರ್ ಬಿಟ್ಬಿಡ್ತೀನಿ, ಇದು ಎಲ್ಲ ಪ್ರಾಬ್ಲಮ್ ಆಗುತ್ತೆ ಸರ್. ಏನಾದರೂ ಇರಲಿ, ಮಿನಿಮಮ್ ಆಗಿ ಫೈ ಶೀಪ್ಸಿಂದ ನೀವು ಶುರು ಮಾಡಿ. ಫೈ ಟಗರುಗಳಿಂದ ಶುರು ಮಾಡಿದ್ರೆ, ನೀವು ಐದು ಟಗರುಗಳಿಂದ ಶುರು ಮಾಡಿದ್ರೆ ಕಂಪ್ಲೀಟ್ಲಿ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಸರ್, ಹೇಗೆ ನೋಡ್ಕೊಳ್ಬೇಕು, ಏನು ಮೇವು ಕೊಡಬೇಕು, ಏನು ಕಾಯಿಲೆ ಬರುತ್ತೆ, ಎವ್ರಿಥಿಂಗ್ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಸರ್. ಆಮೇಲೆ ನೀವು ಖಂಡಿತ ನೀವು ಜಾಸ್ತಿ ಬ್ಯಾಚ್ ಮಾಡ್ಕೊಂಡು ಜಾಸ್ತಿ ಶೀಪ್ಸ್ ಮಾಡಿಕೊಂಡು ಮಾಡ್ಬೋದು ಸರ್.
ಸರ್, ಈಗ ಮೇಯ್ನ್ ಫೋಕಸ್ಸು ಟಗರು ಸಾಕಾಣಿಕೆನೋ ಅಥವಾ ಬ್ರೀಡಿಂಗ್ ಪರ್ಪಸ್ ಮಾಡಬೇಕಾದ್ರೆ?
ಸರ್, ಎರಡಿಗೆ ಬೇಡಿಕೆ ಇದೆ ಸರ್, ಟಗರು ಸಾಕಾಣಿಕೆ ಮತ್ತು ಬ್ರೀಡಿಂಗ್ಗೆ. ಯಾಕಂದರೆ ಬ್ರೀಡಿಂಗ್ ಇದ್ರೇ ನಮಗೆ ಟಗರು ಸಿಗೋದು ಸರ್. ಇದಕ್ಕೆ ಬ್ರೀಡಿಂಗ್ ನಲ್ಲಿನೇ ಒಳ್ಳೆ ಲಾಭ ಇದೆ, ಪ್ಲಸ್ ಒಳ್ಳೆ ಇನ್ಕಮ್ ಇದೆ ಸರ್.
ಸರ್, ನೀವು ಎಫ್ ಒನ್ನು ಜೊತೆ ನಾ ಬನ್ನೂರು ಅಥವಾ ನಾಟಿ ಈ ಥರ ಮಾಡಿಕೊಂಡಾಗ ಒಳ್ಳೆ ಮರಿಗಳನ್ನ produce ಮಾಡ್ಬೋದಾ?
Yes sir, yes sir. ನಾನು ನನ್ನ ಪ್ಲಾನ್ ಏನಿದೆ ಅಂದರೆ ಬನ್ನೂರು ಕ್ರಾಸ್ ಮರಿ ಜೊತೆ, ಹೆಣ್ಮರಿ ಜೊತೆ ಎಫ್ ಟು ಇಲ್ಲಾಂದರೆ ಎಫ್ ಒನ್ ಡಾರ್ಪರ್ ಕ್ರಾಸ್ ಮಾಡೋಣ ಅಂತ ಪ್ಲಾನಿಂಗ್ ಮಾಡ್ತಾ ಇದ್ದೀನಿ ಸರ್. ಅಪ್ ಟು ಫಿಫ್ಟಿ ಫೀಮೇಲ್ಸ್ಗೆ ಒಂದು ಟಗರು ಸಾಕು ಸರ್.
ಓಕೆ
ಆರಾಮಾಗಿ ಕ್ರಾಸಿಂಗ್ ಮಾಡಿ ಒಳ್ಳೆ ಮರಿ ಸಿಗುತ್ತೆ ಸರ್. ಇವಾಗ ಆಲ್ರೆಡಿ ನಮ್ಮ ಸೇಲ್ಸ್ ಶುರುವಾಗಿದೆ. ಲಾಸ್ಟು ತ್ರೀ ಡೇಸ್ ಹಿಂದ್ಗಡೆನೇ ಮೂರು ಟಗರು ಕೊಟ್ಟಿದ್ದೀವಿ. ಎನಿ ಟೈಮ್ ಯಾರಾದರೂ ನನ್ನ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತ ಬಂದು ನೋಡಿ ಆಮೇಲೆ ತೊಗೊಂಡು ಹೋಗಿ ಸರ್.
ಓಕೆ ಅಪ್ ಟು ಎಷ್ಟು ಕೆ ಜಿಸ್ವರೆಗೂ ಬೆಳವಣಿಗೆ ಇರುತ್ತೆ ಸರ್ ಸ್ಟಾರ್ಟಿಂಗು?
ಸರ್, ಮಿನಿಮಮ್ ಆಗಿ ಇವಾಗ ಇಪ್ಪತ್ತು ಕೆ ಜಿ ಇದೆ, ಮ್ಯಾಕ್ಸಿಮಮ್ ಥರ್ಟಿ ಫೈವ್ ತನಕ ಫೋರ್ಟಿ ತನಕ ಹೋಗುತ್ತೆ ಸರ್.